ಇಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅನೇಕ ಹಿರಿಯರಿದ್ದಾರೆ, ಹಾಲಿ ಪದಾಧಿಕಾರಿಗಳಿದ್ದಾರೆ, ಮಾಜಿ ಪದಾಧಿಕಾರಿಗಳಿದ್ದಾರೆ, ಚಿತ್ರರಂಗಕ್ಕೆ ಸಂಬಂಧಪಟ್ಟ ಅಂತ ಅನೇಕರಿದ್ದಾರೆ. ಕನ್ನಡ ಚಿತ್ರರಂಗ ಬಹಳ ದೊಡ್ಡ ಬಿಕ್ಕಟ್ಟಿನಲ್ಲಿದೆ ಇವತ್ತು. ಸಾರಾ ಗೋವಿಂದವ್ರ ಥರದವರು ಆ ಸಮಸ್ಯೆಯನ್ನು ಕೈಗೆತ್ತಿಕೊಳ್ಳೇಬೇಕಾಗಿರ್ತಕ್ಕಂಥ ಸನ್ನಿವೇಶದಲ್ಲಿದೆ. ಅವರೊಬ್ಬರೇ ಅಂತ ಹೇಳ್ತಿಲ್ಲ ನಾನು. ಎಂಥ ಬಿಕ್ಕಟ್ಟು ಅಂದರೆ, ಉದ್ಯಮವಾಗಿಯೂ ಬಿಕ್ಕಟ್ಟನ್ನು ಎದುರಿಸ್ತಿದೆ, ಕಲೆಯಾಗಿಯೂ ಬಿಕ್ಕಟ್ಟನ್ನು ಎದುರಿಸ್ತಾ ಇದೆ ಕನ್ನಡ ಚಿತ್ರರಂಗ. ನಾನು ಸುಮಾರು 35 ವರ್ಷಗಳ ಹಿಂದೆ ಸಿನಿಮಾನ ಒಂದು ಕಲೋದ್ಯಮ ಅಂತ ಕರೆದೆ ನಾನು. ಕೇವಲ ಉದ್ಯಮನೂ ಅಲ್ಲ, ಕೇವಲ ಕಲೆಯೂ ಅಲ್ಲ. ಎಲ್ಲೆಲ್ಲಿ ಬಂಡವಾಳ ತೊಡಗುತ್ತೋ ಅದೆಲ್ಲ ಉದ್ಯಮ ಅದೇ ಆಗುತ್ತೆ. ಆದರೆ ಸಿನಿಮಾ ಕಲೆಯೂ ಹೌದು ಅದು. ಹಾಗಾಗಿ ಕಲಾತ್ಮಕತೆಯನ್ನು ಉಳಿಸ್ಕೊಳ್ಬೇಕಾಗಿರುತ್ತೆ. ಉದ್ಯಮ ಇದೆಯಲ್ಲ, ಆ ಉದ್ಯಮದ ಕೇಂದ್ರವನ್ನು ಉಳಿಸ್ಕೊಳ್ಬೇಕಾಗಿರುತ್ತೆ. ಹೀಗಾಗಿ ಸಿನಿಮಾ ಅನ್ನೋದೊಂದು ಕಲೋದ್ಯಮ. ಆದರೆ ಇವತ್ತೇನಾಗಿದೆ ಯೋಚನೆ ಮಾಡಿ, ಕನ್ನಡದ ವ್ಯಾಪಾರಿ ಚಿತ್ರಗಳಿಗೆ, ಅಥವಾ ನಾನು ಅದನ್ನು ವ್ಯಾಪಾರಿ ಚಿತ್ರ ಅಂತ ಕರೆಯಲ್ಲ, ಮುಖ್ಯವಾಹಿನಿ ಚಿತ್ರಗಳಿಗೂ ಸಹ ಥಿಯೇಟ್ರ್ಗಳು ಸಿಗೋದು ಕಷ್ಟ ಆಗಿದೆ. ಪರಭಾಷೆ ಚಿತ್ರಗಳು ಬಂದ ಕೂಡಲೇ ಕನ್ನಡ ಚಿತ್ರಗಳ ಬಿಡುಗಡೆಯನ್ನು, ಹಿನ್ನಡೆಯನ್ನು ಅನುಭವಿಸ್ತಿರೋ ಸ್ಥಿತಿಯಲ್ಲಿದ್ದೇವೆ ನಾವು. ಅಷ್ಟೇ ಅಲ್ಲ, ಪರಭಾಷೆಯ ಚಿತ್ರಗಳು ಮಧ್ಯರಾತ್ರಿಯಲ್ಲೂ ನಡೆಯುತ್ತವೆ, ಬೆಳಗಿನ ಜಾವದಲ್ಲೂ ನಡೆಯುತ್ತವೆ, ಯಾವಾಗಂದ್ರೆ ಅವಾಗಲೇ ನಡೆಯುತ್ತವೆ. ಅವ್ರಿಗೆ ಟಿಕೆಟ್ ದರವನ್ನು 1,000 ರೂಪಾಯಿ, 1,500 ಹೀಗೆಲ್ಲ ಇಡುವಂಥ ಸ್ವೇಚ್ಛಾಚಾರವನ್ನು ಸಹ ನಾವು ಕಾಣ್ತಾ ಇದ್ದೇವೆ ಈ ಸಂದರ್ಭದಲ್ಲಿ. ಆದರೆ ಕನ್ನಡ ಚಿತ್ರಕ್ಕೆ ಯಾಕಿಲ್ಲ ಈ ಸೌಲಭ್ಯ? ಅಂದರೆ ಇಂಥದನ್ನು ನಾವು ವಿರೋಧಿಸಬೇಕಾಗಿದೆ ಇವತ್ತು. ಹಾಗಾಗಿ ಪರಭಾಷೆ ಚಿತ್ರಗಳನ್ನೇ ನಿರಾಕರಿಸಿ ತಿರಸ್ಕರಿಸಿ ಅಂತ ಅಲ್ಲ, ಭಾರತದಲ್ಲಿರ್ತಕ್ಕಂಥ ಎಲ್ಲ ಭಾಷೆಗಳು ಎಲ್ಲಿ ಬೇಕಾದ್ರೂ ತಮ್ಮ ಕಾರ್ಯಕ್ಷೇತ್ರವನ್ನು ನಡೆಸ್ಕೊಳ್ಬೋದು ನಿಜ. ಆದರೆ ಕರ್ನಾಟಕದಲ್ಲಿ ಕನ್ನಡವೇ ಕೇಂದ್ರ, ಕರ್ನಾಟಕದಲ್ಲಿ ಕನ್ನಡಕ್ಕೆ ಆದ್ಯತೆ, ಕರ್ನಾಟಕದಲ್ಲಿ ಕನ್ನಡ ಭಾಷೆ ಉಳಿಬೇಕು, ಕನ್ನಡ ಸಾಹಿತ್ಯ ಉಳಿಬೇಕು, ಕರ್ನಾಟಕದ ಬಹುಸಂಸ್ಕೃತಿ ಉಳಿಬೇಕು, ಕನ್ನಡ ಸಿನಿಮಾ ಉಳಿಬೇಕು. ಹಾಗಾಗಿ ಪ್ರವೇಶ ದರವನ್ನು ಕುರಿತಂತೆ ಒಂದು ಪ್ರವೇಶ ದರಕ್ಕೆ ಒಂದು ನಿಯಂತ್ರಣ ಇರಬೇಕಾಗಿತ್ತು. ಇದಕ್ಕಿದ್ದಾಗೆ 1,000 ರೂಪಾಯಿ ಅಂತಾರೆ. ಮೊದಲು ಯಾವುದು ಏಕ ಚಿತ್ರಮಂದಿರಗಳಿದ್ವಲ್ಲ, ಮಧ್ಯಮ ವರ್ಗದವರು, ತಳಮಧ್ಯಮ ವರ್ಗದವರು ಸಹ ಅಲ್ಲಿ ಹೋಗೋದಕ್ಕೆ ಸಾಧ್ಯ ಇತ್ತು. ಇವತ್ತು ಮಲ್ಟಿಪ್ಲೆಕ್ಸ್ಗಳಿಗೆ ಸಂಸಾರ ಸಮೇತ ಹೋಗಬೇಕು ಅಂದರೆ 1,000 ರೂಪಾಯಿ ಇಟ್ಕೊಂಡು ಹೋಗ್ಬೇಕು. ಅಂಥದ್ರಲ್ಲಿ ಪರಭಾಷೆ ಚಿತ್ರಗಳಿಗೆ ಒಂದು ಟಿಕೆಟ್ಗೆ 1,000, 1,500 ಮಾಡಿರುವಂಥ ಅನೇಕ ಘಟನೆಗಳು ಕರ್ನಾಟಕದಲ್ಲಿ ಇವೆ. ಇದನ್ನು ನಾವು ವಿರೋಧಿಸದೆ ಹೋದರೆ ಹೇಗೆ, ಪ್ರವೇಶ ದರವನ್ನು ನಿಯಂತ್ರಿಸದೆ ಹೋದರೆ ಹೇಗಾಗುತ್ತೆ? ಸರ್ಕಾರಕ್ಕೆ ನಾವು ಹಕ್ಕೊತ್ತಾಯ ಮಾಡಬೇಕಾಗಿರುತ್ತೆ. ಹಕ್ಕೊತ್ತಾಯಕ್ಕೆ ಮಣಿದೇ ಇದ್ದಾಗ ಹೋರಾಟವನ್ನು ಮಾಡಬೇಕಾಗಿರುತ್ತೆ. ಹಾಗಾಗಿ ಈ ಅಭಿನಂದನಾ ಸಮಾರಂಭದ ಈ ಸಂದರ್ಭದ ಒಳಗಡೆ ಕನ್ನಡ ಪರ, ಅದರೊಳಗೂ ವಿಶೇಷವಾಗಿ ಚಲನಚಿತ್ರಕ್ಕೆ ಸಂಬಂಧಪಟ್ಟಂತಹ ಇನ್ನೊಂದು ಆಯಾಮದ ಹಕ್ಕೊತ್ತಾಯ ಈಡೇರದೇ ಇದ್ದರೆ ಹೋರಾಟಕ್ಕೆ ಸಿದ್ಧವಾಗಬೇಕಾಗಿದೆ ಅಂತ ಹೇಳಿ ಗೋವಿಂದು ಅವರ ಉಪಸ್ಥಿತಿಯಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದು ಉದ್ಯಮಕ್ಕೆ ಸಂಬಂಧಪಟ್ಟಾದರೆ, ಕನ್ನಡ ಸಿನಿಮಾಗಳಿಗೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಸಿನಿಮಾಗಳಿದಾವಲ್ಲ, ಅವುಗಳು ಥಿಯೇಟ್ರ್ ಸಿಗೋದಿಲ್ಲ, ಥಿಯೇಟ್ರ್ ಸಿಕ್ಕಿದ್ರೆ ಜನ ಬರೋದಿಲ್ಲ. 70-80ರ ದಶಕದ ಸ್ಥಿತಿ ಇವತ್ತಿಲ್ಲ, ಇವತ್ತು ಬದಲಾಗಿಬಿಟ್ಟಿದೆ. ಇಂಥ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಕಡೇ ಪಕ್ಷ ಜಿಲ್ಲೆಗೆ ಒಂದರಂತೆ ಆದರೂ ಮಿನಿ ಚಿತ್ರಮಂದಿರಗಳನ್ನು ನಿರ್ಮಾಣ ಮಾಡಬೇಕು. ಈ ಮಿನಿ ಚಿತ್ರಮಂದಿರಗಳ ನಿರ್ಮಾಣದ ವಿಷಯ ಅನೇಕ ವರ್ಷಗಳಿಂದ ನಡೀತಾನೇ ಇದೆ ಅದು, ಆದರೆ ಆಗ್ತಿಲ್ಲ. ಕಡೆ ಪಕ್ಷ ಪ್ರಯೋಗಾತ್ಮಕವಾಗಿ ಬರೀ ಜಿಲ್ಲಾ ಕೇಂದ್ರಗಳಲ್ಲಿ ಒಂದೊಂದು 200 ಜನ, ಹೆಚ್ಚು ಕೂತ್ಕೊಳ್ಳೋದು ಬೇಡ, 200 ಜನ ಸೀಟಿಗಿಂತ ಹೆಚ್ಚಿರದೇ ಇರತಕ್ಕಂಥ 150-200 ಜನ ಮಿನಿ ಥಿಯೇಟ್ರ್ಗಳನ್ನು, ಮಿನಿ ಚಿತ್ರಮಂದಿರಗಳನ್ನು ಬಸ್ ಸ್ಟ್ಯಾಂಡ್ಗಳ ಕಟ್ಟಡದ ಮೇಲೆ ಮಾಡಬಹುದು, ರಂಗಮಂದಿರಗಳ ಆವರಣದಲ್ಲಿ ಮಾಡಬಹುದು. ಈ ಮುಖಾಂತರವಾಗಿ ಕಲಾತ್ಮಕ ಚಿತ್ರಗಳಿಗೆ ಅಷ್ಟೇ ಅಲ್ಲ, ಮುಖ್ಯವಾಹಿನಿ ಚಿತ್ರಗಳಿಗೂ ಅಲ್ಲಿ ಅವಕಾಶ ಕೊಡೋದ್ರ ಮುಖಾಂತರವಾಗಿ ಕನ್ನಡ ಚಿತ್ರರಂಗವನ್ನು ಉಳಿಸುವ ಕೆಲಸವನ್ನು ನಾವು ಮಾಡಬೇಕಾಗಿರುತ್ತೆ. ಹಾಗಾಗಿ ರಾಜ್ಕುಮಾರ್ ಅವರ ಹೆಸರನ್ನು ಹೇಳ್ತೇವೆ ನಾವು, ಸಾರಾ ಗೋವಿಂದ ಅವರನ್ನು ಅಭಿನಂದಿಸ್ತೇವೆ, ಚಿತ್ರರಂಗವಾದ ಅವರ ಕೊಡುಗೆಯನ್ನು ನೆನಪಿಸ್ಕೊಳ್ತೇವೆ ಅನ್ನೋ ಈ ಸಂದರ್ಭದ ಒಳಗಡೆನೇ ಇನ್ನೊಂದು ಹಕ್ಕೊತ್ತಾಯ, ಇನ್ನೊಂದು ಹೋರಾಟಕ್ಕೂ ನಾವು ಸಿದ್ಧ ಆಗಬೇಕಾಗಿದೆ ಅಂತ ಹೇಳೋದ್ರ ಮುಖಾಂತರವಾಗಿ ಅಂಥ ಹೋರಾಟಗಳೇ ಗೋವಿಂದ ಅವರಿಗೆ ಹೆಸರನ್ನು ತಂದುಕೊಟ್ಟಿದ್ದು. ಆ ಹೆಸರನ್ನು ಗಳಿಸಿರತಕ್ಕಂಥ ಅವರ ಈ ಅಭಿನಂದನಾ ಸಮಾರಂಭದ ಒಳಗಡೆ ನಾನು ಭಾಗವಹಿಸಿದ್ದು ಭಾಳ ಸಂತೋಷ ಆಗಿದೆ. ಹೋರಾಟದ ಕೆಚ್ಚು, ಹೋರಾಟದ ಅಸ್ಮಿತೆ, ಹೋರಾಟದ ಒಂದು ಪ್ರಖರತೆ ಇನ್ನೂ ಜೀವಂತವಾಗಿರಲಿ ಅಂತ ಆಶಿಸ್ತಾ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಕೇಳಿದ ನಿಮಗೆಲ್ಲ ನಮಸ್ಕರಿಸ್ತೇನೆ. ನಮಸ್ಕಾರ.